ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, ನೀವು ನೋಡಿರ್ಬೋದ ನಾಲ್ಕೈದು ದಿನ ಆತ ನಮ್ಮ ಮಾರ್ಕೆಟ್ ಹೆಚ್ಚು ಏರುವಾತನು ಮತ್ತು ಬಿದ್ರನು ಭಾಳ ಬೀಳ್ವಾತ. ಒಂದ ರೇಂಜ್ನಾಗ ನಮ್ಮ ಮಾರ್ಕೆಟ್ ಸಿಕ್ಕೊಂದಂಗ ಆಗೈತಿ. ಅಣ್ಣಾನ ಅದ್ರಿಂದ ಮೇನ್ ರೀಸನ್ ಏನ, ಅದ್ರ ಬಗ್ಗೆ ಡೀಟೇಲ್ದಾಗ ಇವತ್ತಿನ ಈ ವಿಡಿಯೋನಾಗ ತಿಳ್ಕೊಳ್ಳೋನು. ವೀಕ್ಷಕರೇ, ಫಸ್ಟ್ ಅದ್ರ ರೀಸನ್ ತಿಳ್ಕೊಕ್ಕಿಂತ ಮೊದಲ ಇವತ್ತು ನಮ್ಮ ಮಾರ್ಕೆಟ್ ಯಾವ ಥರ ಇತ್ತಂತ ತಿಳ್ಕೊಳ್ಳೋನು. ನೋಡ್ಬೋದ, ಇವತ್ತು Sensex zero point two zero percentage ಬಿದ್ದೈತಿ. ನಿಫ್ಟಿನೂ ನೋಡ್ಬೋದ, zero point one nine percentage ಬಿದ್ದೈತಿ. ಮತ್ತು ಬ್ಯಾಂಕ್ ನಿಫ್ಟಿ ನೋಡ್ಬೋದ, zero point three six percentage ಬಿದ್ದೈತಿ. ಮೂರು ಇಂಡೆಕ್ಸ್ ಇವತ್ತೂ ವೀಕ್ಷಕರೇ ಏರಿಲ್ಲ, ಬಿದ್ದಾವ, ಬಟ್ ಭಾಳನು ಬಿದ್ದಿಲ್ಲ. ಹತ್ತರಿಂದ ಮೇನ್ ರೀಸನ್ ಏನ, ಮಾರ್ಕೆಟ್ ಏರಾಕ್ರೆ ವೀಕ್ಷಕರೇ ಹೋಗೋವಾತ, ಬಿದ್ರನು ಯಾಕೆ ಕಡಿಮೆ ಬೀಳತೈತಿ? ಅದರಿಂದ ಮೇನ್ ರೀಸನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರದ ಟೆರಿಫ್. ಡೊನಾಲ್ಡ್ ಟ್ರಂಪ್ ಅವ್ರ ಟೆರಿಫ್ದ ಕಾರಣ ಈ ಥರ ನಮ್ಮ ಮಾರ್ಕೆಟ್ ರಿಯಾಕ್ಷನ್ ತೋರ್ಸಾತೈತಿ ನಾಲ್ಕೈದು ದಿನ ಆತಂತ ನಾವು ಅನ್ಬೋದು. ನಿಮ್ಮೆಲ್ಲರಿಗೂ ಗುರ್ತೈತ್ ವೀಕ್ಷಕರೇ, ಡೊನಾಲ್ಡ್ ಟ್ರಂಪ್ ಅವರ ಜಗತ್ತದ ಎಲ್ಲ ದೇಶಗಳ ಮ್ಯಾಗ ರೆಸಿಪ್ರೋಕಲ್ ಟೆರಿಫ್ ಹಚ್ಚಿರ. ಆಮ್ಯಾಗ ಆ ಟೆರಿಫ್ ಹತ್ತಿ ಒಂದೆರಡು ದಿನದ್ಮ್ಯಾಗನ ಆ ಟೆರಿಫನ್ನು ಮತ್ತೆ ಪಾಸ್ ಮಾಡಿರ. ನೈಂಟಿ ಡೇಸ್ ಟೈಮ್ ಕೊಡ್ತೇನೆ, ನಮ್ಮ ಜೊತೆ ಬಂದ ಮಾತಾಡಿ ಡೀಲ್ ಮಾಡ್ರಿ ಅಂತ ಡೊನಾಲ್ಡ್ ಟ್ರಂಪ್ ಅವ್ರು ಹೇಳ್ಯಾರ. ಅದ ಕಾರಣ ಹಲವಾರು ದೇಶಗಳ ಯು ಎಸ್ ಕೂಡ ವೀಕ್ಷಕರೇ ಟ್ರೇಡ್ ಡೀಲನ್ನು ಮಾಡಿರ. ಅದ್ರಾಗ ನಾವು ಮೇನ್ ಅಂತಂದ್ರೆ ಚೀನಾ ಮತ್ತು ಯು ಎಸ್ ಎದನ್ನು ವೀಕ್ಷಕರೇ ಇದೇನು ಟೆರಿಫ್ ಡೀಲ್ ಐತಿ ಅದಾತಂತ ನಾವು ಅನ್ಬೋದು. ಬಟ್ ಇಂಡಿಯಾದ ಇಂಡಿಯಾದ ವೀಕ್ಷಕರೇ ಏನು ಟೆರಿಫ್ದ ಡೀಲ್ ಐತಿ ಅದ ಯು ಎಸ್ ಕೂಡ ಆಗ್ವಾತ. ಸ್ವಲ್ಪ ಕೆಲವೊಂದು ವೀಕ್ಷಕರೇ ಪ್ರಾಡಕ್ಟ್ ಮ್ಯಾಗ ಅವ್ರ ಟೆರಿಫ್ ತೆಗೀರಿ ಅಂತ ಭಾರತಕ್ಕೆ ಹೇಳ್ತಾರ, ಭಾರತದವರ ವೀಕ್ಷಕರೇ ಯು ಎಸ್ಗೆ ಹೇಳ್ತಾರ. ಅವರು ನಾವು ಹೇಳಿದ ಪ್ರಾಡಕ್ಟ್ ಮ್ಯಾಗ ಟೆರಿಫ್ ಕಡಿಮೆ ಮಾಡೋದ್ರ ಬಗ್ಗೆ ಯೋಚನೆ ಮಾಡವಲ್ರ, ಅವ್ರು ಹೇಳಿದ ಬಗ್ಗೆ ನಾವು ಮಾಡವಲ್ಲು. ಅಣ್ಣ, ನಾವು ಯಾವ ವಸ್ತುಗಳಿದಾವ ಏನಿದಾವ ಅಂತ ಈಗ ನಾವು ಮುಂದೆ ತಿಳ್ಕೊಳ್ಳೋಣ ಇನ್ನ ಡಿಟೇಲ್ದಾಗ. ಅದ ಒಂದು ಕಾರಣದಿಂದ ಇಬ್ಬರದು ಮಾತುಕತೆ ನಡೆಯತೈತಿ ಭಾಳ ದಿನದಿಂದ. ಬಟ್ ವೀಕ್ಷಕರೇ, ಎರಡೂ ದೇಶಗಳ ಒಪ್ಪಾಕ ರೆಡಿ ಇಲ್ಲ. ಅಣ್ಣಾನ ಅದ್ರ ಬಗ್ಗೆನೇ ಈಗ ತಿಳ್ಕೊಳ್ಳೋಣ, ಅವು ಯಾವ್ಯಾವ ವಸ್ತು ಸಂಬಂಧ ಈ ಥರ ಆಗತೈತೆ ಅಂತ. ಮತ್ತು ಈ ಡೀಲ್ ಆದ್ರನ ಬೆಸ್ಟ್ ರೀ, ಆಗ್ಲಿಲ್ಲ ಅಂತಂದ್ರೆ ನಮ್ಮ ದೇಶ ಮ್ಯಾಗ ಎಷ್ಟು ಪರ್ಸೆಂಟೇಜ್ ಟೆರಿಫ್ ಹತ್ತೋ ಸಾಧ್ಯತೆ ಐತಿ ಒಂಬತ್ತು ಜುಲೈಗೆ ಅಂತ ಅದ್ರ ಬಗ್ಗೆನೂ ತಿಳ್ಕೊಳ್ಳೋಣ. ನೋಡ್ರಿ, ಮೇನ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಕ್ಲಿಯರ್ ಪಡಿಸ್ಯಾರ, ಒಂಬತ್ತು ಏನು ಜುಲೈ ಐತಿ ಅವಾಗ ವೀಕ್ಷಕರೇ ಎಲ್ಲ ದೇಶಗಳಿಗೆ ಟೆರಿಫ್ ಹತ್ತು ಸಾವಿರನ ಅಂತವ್ರ. ಈಗೇನು ನೈಂಟಿ ಡೇಸ್ ಪಾಸ್ ಮಾಡಿರ ಅದೇ ಥರ ಮತ್ತೆ ಪಾಸ್ ಮಾಡೋದಾಗಲಿ ಅಥವಾ ಇದು ಮಾಡೋದಾಗಲಿ ಏನೂ ಮಾಡಂಗಿಲ್ಲ. ಏನು ಒಂಬತ್ತು ಜುಲೈಗೆ ಐತೆ ಅದ ಆಗೋದನ್ನ ಅಂತ ಡೊನಾಲ್ಡ್ ಟ್ರಂಪ್ ಅವ್ರು ಕ್ಲಿಯರ್ ಮಾಡ್ಯಾರ. ಇದು ಒಂದು ಟೆನ್ಷನ್ ಐತಿ ನಮ್ಮ ಸ್ಟಾಕ್ ಮಾರ್ಕೆಟಿಗೆ. ಕೆಲವೊಂದು ದೇಶಗಳದ ಟ್ರೇಡ್ ಡೀಲ ಯು ಎಸ್ ಗುಡಿ ಆತ, ಬಟ್ ಭಾರತದ ಆಗಿಲ್ಲ. ಅದ್ರಾಗ ಈಗ ಒಂಬತ್ತು ಜುಲೈ ಸಮೀಪ ಬಂತ್ರಿ, ಆದ್ರೂ ಇನ್ನೂ ಡೀಲ್ ಆಗಾಕ ರೆಡಿ ಇಲ್ಲ. ಅದ ಅಂಜಿಕೆದಿಂದ ನಮ್ಮ ಮಾರ್ಕೆಟ್ ಈ ಥರ ರಿಯಾಕ್ಷನ್ ತೋರ್ಸಾತೈತಂತ ನಾವು ಅನ್ಬೋದ. ಮತ್ತೊಂದು ಏನಂತಂದ್ರೆ ಯು ಎಸ್ ಇಂಡಿಯಾಗ ಯಾವ್ಯಾವ ವಸ್ತುಗಳ ಮ್ಯಾಗ ಟೆರಿಫ್ ಕಡಿಮೆ ಮಾಡೋಣತೈತಂತ ತಿಳ್ಕೊಳ್ಳೋಣ. First U S U S the biotech ಬೆಲೆಗಳಿದಾವ, ಅವಕ್ಕೆ ಟೆರಿಫನ್ನು ಕಡಿಮೆ ಹಚ್ಚ್ರಿ ಅಥವಾ ಅವಕ್ಕೆ ಟೆರಿಫನ್ನು ಫ್ರೀ ಮಾಡ್ರಿ ಅಂತ ಯು ಎಸ್ ಎ ಇಂಡಿಯಾಗ ಹೇಳತೈತಿ. ಬಟ್ ಇಂಡಿಯಾದವ್ರು ವೀಕ್ಷಕರೇ ಅದಕ್ಕೆ ಒಪ್ಪಾಕ ರೆಡಿ ಇಲ್ಲ.
ಮತ್ತು ಅಕ್ರೋಡ ಮತ್ತು ಡೇರಿ ಪ್ರಾಡಕ್ಟ್ಸ್, ಏನು ಡೇರಿ ಉತ್ಪಾದನೆಗಳು ಇದಾವೆ ವೀಕ್ಷಕರೇ, ಹಾಲಾಗಲಿ ಮತ್ತು ಹಲವಾರು ಡೇರಿ ಉತ್ಪಾದನೆಗಳು ನಾವು ಅಂತೇವಲ್ಲ ರೀ, ಆ ವಸ್ತುಗಳ ಮ್ಯಾಗಿಂದ ಟೆರಿಫ್ ಇಂಡಿಯಾ ಕಡಿಮೆ ಮಾಡಂತ ಯು ಎಸ್ ಎ ಹೇಳತ್ತಾರ. ಬಟ್ ಇಂಡಿಯಾದವ್ರು ಅದಕ್ಕೆ ಒಪ್ಪಾಕ ರೆಡಿ ಇಲ್ಲ. ಅದಕ್ಕೆ ಮೇನ್ ರೀಸನ್ ಏನಂತಂದ್ರೆ ಈಗ ಡೇರಿ ಪ್ರಾಡಕ್ಟ್ಸ್ ಮ್ಯಾಗ, ಅಕ್ರೋಡ್ ಮ್ಯಾಗ, ಬಯೋಟೆಕ್ ಬೆಲೆಗಳ ಮ್ಯಾಗ ಅದು ಏನ್ರೆ ಟೆರಿಫನ್ನು ತೆಗೆದ್ರ ಅಥವಾ ಕಡಿಮೆ ಮಾಡಿರಂತಂದ್ರೆ ನಮ್ಮ ದೇಶದ ರೈತರ, ನಿಮ್ಮೆಲ್ಲರಿಗೂ ಗುರ್ತೈತಿ, ಭಾರತ್ನಾಗ ಎಲ್ಲಕ್ಕಿಂತ ಹೆಚ್ಚು ಜನರ ಹೊಲದ ಮ್ಯಾಗ, ಕೃಷಿ ಮ್ಯಾಗ ವೀಕ್ಷಕರೇ ಅವಲಂಬನೆ ಇದಾರ. ಅದ್ರಾಗ ಈ ಥರ ಏನ್ರೆ ಮಾಡಿರಂತಂದ್ರೆ ಭಾಳ ಜನರ್ಗ ಪಾಪ ಭಾಳ ಜನ ರೈತರ್ಗ ಭಾಳ ಕೆಟ್ಟ ಪೆಟ್ಟು ಬೀಳೋ ಚಾನ್ಸಸ್ ಐತೆ ಅನ್ನೋ ಕಾರಣದಿಂದ ಇಂಡಿಯಾ ಇದೇನು ಯು ಎಸ್ ಎ ಹೇಳತೈತಿ ಇವೆಲ್ಲ ವಸ್ತುಗಳ ಮ್ಯಾಗ ಟೆರಿಫ್ ಕಡಿಮೆ ಮಾಡ್ರಿ ಅಂತ, ಅದಕ್ಕೆ ಮಾಡಕ್ಕೆ ರೆಡಿ ಆಗ್ವತ್ತ, ಒಪ್ಪಂದ ಆಗ್ವತ್ತ. ಅದ ಕಾರಣ ವೀಕ್ಷಕರೇ ಈ ಡೀಲ್ ಈ ಥರ ಸಿಕ್ಕೊಂದೈತಂತ ನಾವು ಅನ್ಬೋದ. ಅಂದ್ರೂ ಮುಂದೆ ಮಾತುಕತೆ ಮಾಡತ್ತಾರ, ನೋಡುನು ಏನ್ರಿ ಒಂದು ವೀಕ್ಷಕರೇ ಸೊಲ್ಯೂಷನ್ ಬಂತಂದ್ರೆ ಇದು ನಮ್ಮ ದೇಶ ಸ್ಟಾಕ್ ಮಾರ್ಕೆಟ್ನು ಪಾಸಿಟಿವ್ ಆಗ್ತೈತಿ. ಮತ್ತು ಇಂಡಿಯಾದವ್ರು ಯು ಎಸ್ ಎಗನು ಕೆಲವೊಂದು ವಸ್ತುಗಳ ಮ್ಯಾಗ ಟೆರಿಫನ್ನು ಕಡಿಮೆ ಮಾಡ್ರಿ ಅಥವಾ ಟೆರಿಫನ್ನು ತೆಗೀರಿ ಅಂತ ಅನ್ನತ್ತಾರ. ಆ ವಸ್ತುಗಳು ಯಾವಂತ ಈಗ ತಿಳ್ಕೊಳ್ಳೋದು ನೋಡ್ರಿ. ಒಂದನೇದ ಮೇನ್ ಬಟ್ಟೆಗಳು ಅಥವಾ ಟೆಕ್ಸ್ಟೈಲ್. ಇಂಡಿಯಾದಿಂದ ಯು ಎಸ್ ಎಗ ಭಾಳ ವೀಕ್ಷಕರೇ ಬಟ್ಟೆಗಳು ಎಕ್ಸ್ಪೋರ್ಟ್ ಆಗ್ತಾವ. ಅಣ್ಣನ ಬಟ್ಟೆಗಳದ ಟೆರಿಫನ್ನು ಭಾಳ ಕಡಿಮೆ ಮಾಡ್ರಿ ಅಥವಾ ತೆಗೆದು ಬಿಡ್ರಿ ಟೆರಿಫ್ ಅಂತ ಇಂಡಿಯಾ ಯು ಎಸ್ ಎ ವೀಕ್ಷಕರೇ ಹೇಳತೈತಿ. ಬಟ್ ಅದಕ್ಕೆ ಒಪ್ಪಾಕ ರೆಡಿ ಇಲ್ಲ ಯು ಎಸ್ ಎ. ಮತ್ತೊಂದು ಶೂಸ, ನಾವೇನು ಶೂಸ್ ಹಾಕೋತೀವಿ ಅದು ವೀಕ್ಷಕರೇ ಭಾಳ ಎಕ್ಸ್ಪೋರ್ಟ್ ಮಾಡ್ತೀವಿ, ಅದಕ್ಕೂ ಕಡಿಮೆ ಮಾಡ್ರಿ ಟೆರಿಫ್ ಅಂತಂದ್ರೆ. ಲೆದರ್ ಪ್ರಾಡಕ್ಟ್ಸ್ಗಳ ಮತ್ತು ಲೆದರನ್ನು ಇಂಡಿಯಾದಿಂದ ಭಾಳ ಯು ಎಸ್ ಎಗೆ ಎಕ್ಸ್ಪೋರ್ಟ್ ಆಗ್ತೈತಿ, ಅದ್ರ ಮ್ಯಾಗು ಟೆರಿಫ್ ಕಡಿಮೆ ಮಾಡ್ರಿ ಅಥವಾ ಟೆರಿಫನ್ನು ತೆಗೀರಂತ ಇಂಡಿಯಾ ಯು ಎಸ್ ಎಗೆ ಹೇಳತೈತಿ ವೀಕ್ಷಕರೇ. ಫಾರ್ಮಾ ಪ್ರಾಡಕ್ಟ್ಸ್, ಫಾರ್ಮಾನು ಭಾಳ ನಮ್ಮ ದೇಶದಿಂದ ಯು ಎಸ್ ಎಗೆ ಹೋಗ್ತಾವ. ಅದ್ರಾಗ ನಮ್ಮ ದೇಶದ ಜನ್ರಿಕ್ ಮೆಡಿಸನ್ ಅಂತ ಸಿಗ್ತಾವಲ್ಲ ರೀ, ಅವು ಭಾಳ ಸ್ವಸ್ತ ಇದ್ದಾವ. ಅದಕ್ಕಾರನೇ ಯು ಎಸ್ನಾಗನು ಭಾಳ ಫೇಮಸ್ ಇದ್ದಾವ. ಮೊದಲೇ ಯು ಎಸ್ ಎ ಭಾಳ ಕಾಸ್ಟ್ಲಿ, ಅದ್ರಾಗ ಸ್ವಸ್ತ ವೀಕ್ಷಕರೇ ಅಲ್ಲಿ ಮೆಡಿಸನ್ ಸಿಕ್ಕು ಅಂತ ಅಲ್ಲಿ ಜನರು ಅಂಥ ಮೆಡಿಸನ್ಗಳನ್ನ ತಗೋತಾರ. ಬಟ್ ಅದ್ರ ಮ್ಯಾಗನು ಈಗ ಟೆರಿಫ್ ಏನ್ರೆ ಹೆಚ್ಚು ಹಚ್ಚಿರಂತಂದ್ರೆ ಈಗ ಜನರ ಅವು ತೊಗೊಳೋದ್ರ ಬಗ್ಗೆನೂ ಯೋಚನೆ ಮಾಡ್ತಾರಲ್ಲ ರೀ, ಮೆಡಿಸನ್ ಸ್ವಸ್ತಿದ್ದು ಅವು ತುಟ್ಟದು ಅನಾನ ಈಗ ನಮ್ಮ ದೇಶದ ಬ್ರ್ಯಾಂಡ್ಗಳನ್ನ ನಾವು ಬಾಯ್ ಮಾಡೋಣಂತ. ಅದ ಕಾರಣ ಫಾರ್ಮಾ ಮ್ಯಾಗೂ ಟೆರಿಫ್ ಕಡಿಮೆ ಮಾಡ್ರಿ ಅಥವಾ ಟೆರಿಫ್ ತೆಗೀರಿ ಅಂತ ವೀಕ್ಷಕರೇ ಇಂಡಿಯಾದವ್ರು ಯು ಎಸ್ ಎಗೆ ರಿಕ್ವೆಸ್ಟ್ ಮಾಡ್ಕೊಂಡಾರ. ಮತ್ತು ಆಟೋ ಸೆಕ್ಟರ್ ಮ್ಯಾಗೂ ವೀಕ್ಷಕರೇ, ಏ ನೀವು ಕಾರದ್ದು ನಾವು ಎಕ್ಸ್ಪೋರ್ಟ್ ಮಾಡ್ತೀವಿ ಭಾಳ ಏನು ಮಾಡಂಗಿಲ್ಲ, ಬಟ್ ಅದ್ರ ಮ್ಯಾಗೂ ಟೆರಿಫ್ ಕಡಿಮೆ ಆಗಲಿ ಅಂತ ಇಂಡಿಯಾ ಯು ಎಸ್ ಎಗೆ ಹೇಳೈತಿ. ಬಟ್ ಯು ಎಸ್ ಎನು ಒಪ್ಪಾಕ ರೆಡಿ ಇಲ್ಲ ಇವೆಲ್ಲ ವಸ್ತುಗಳ ಮ್ಯಾಗ ಕಡಿಮೆ ಮಾಡಕ್ಕೆ. ಮತ್ತು ಇಂಡಿಯಾನು ಯು ಎಸ್ ಏನು ಹೇಳತೈತಿ ಆ ವಸ್ತುಗಳ ಮ್ಯಾಗ ಟೆರಿಫ್ ಕಡಿಮೆ ಮಾಡೋದ್ರ ಬಗ್ಗೆ ಅಥವಾ ಟೆರಿಫ್ ತೆಗೆಯೋದ್ರ ಬಗ್ಗೆ ವೀಕ್ಷಕರೇ ಒಪ್ಪಂದ ಆಗ್ವತ್ತ. ಇದ ಒಂದು ಕಾರಣದಿಂದ ವೀಕ್ಷಕರೇ ಈ ಟ್ರೇಡ್ ಡೀಲ್ ಸಿಕ್ಕೊಂಡೈತಿ. ಈಗ ನೋಡ್ಬೇಕು, ಇನ್ನ ಟೈಮ್ ಐತಿ, ಇವತ್ತು ಮೂರು ಜುಲೈ, ಇನ್ನ ವೀಕ್ಷಕರೇ ಆರು ದಿನ ಟೈಮ್ ಐತಿ. ಆರು ದಿನದ್ನಾಗ ಏನ್ರೆ ಮಾತುಕತೆಯಾಗಿ ಒಂದು ಚಲೋ ನಿರ್ಧಾರಕ್ಕೆ ಬಂದ್ರೆ ಚಲೋ, ಬರ್ಲಿಲ್ಲ ಅಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರು ಡೈರೆಕ್ಟ್ ಹೇಳ್ಯಾರ ಒಂಬತ್ತು ಜುಲೈ ನಾ ಹತ್ತು ಸಾವಿರನ ಟೆರಿಫ, ಏನ್ರಿ ಈಗೇನು ಡೀಲ್ ಆತಂದ್ರೆ ಚಲೋ, ಡೀಲ್ ಆಗಲಿಲ್ಲ ಒಂಬತ್ತು ಜುಲೈ ತನಕ ಯಾವ ದೇಶಗಳೇ ಡೀಲ್ ಆಗಂಗಿಲ್ಲ ಒಂಬತ್ತು ಜುಲೈ ತನಕ, ಅವು ದೇಶಗಳಿಗೆ ನಾ ಡೈರೆಕ್ಟ್ ಇಪ್ಪತ್ತಾರು ಪರ್ಸೆಂಟೇಜ್ ಅಥವಾ ಇಪ್ಪತ್ತಾರು ಪರ್ಸೆಂಟ್ಗಿಂತ ಹೆಚ್ಚು ಟೆರಿಫ್ ಹಚ್ಚಿ ಬಿಡ್ತೇನೆ ಎಲ್ಲ ವಸ್ತುಗಳ ಮ್ಯಾಗ ಅಂತಂದಾರ. ಅಣ್ಣನ ಈ ಥರ ಆತಂದ್ರೆ ಭಾಳ ದೊಡ್ಡ ನೆಗೆಟಿವ್ ಪಾಯಿಂಟ್ ಆಗ್ತೈತಿ. ನಮ್ಮ ದೇಶದೇನು ಎಲ್ಲಕ್ಕಿಂತ ಹೆಚ್ಚು ಎಕ್ಸ್ಪೋರ್ಟ್ ಯು ಎಸ್ಗೆ ಆಗ್ತೈತಿ, ಅದು ಎಕ್ಸ್ಪೋರ್ಟ್ ವೀಕ್ಷಕರಿಗೆ ಕಡಿಮೆ ಆಗೋ ಸಾಧ್ಯತೆ ಐತಿ. ಅದ್ರಲ್ಲಿ ನಮ್ಮ ದೇಶಕ್ಕೂ ನಮ್ಮ ದೇಶದ ಎಕನಾಮಿಗೂ ಮತ್ತು ನಮ್ಮ ದೇಶದ ಸ್ಟಾಕ್ ಮಾರ್ಕೆಟ್ಗೂ ಭಾಳ ದೊಡ್ಡ ಕೆಟ್ಟ ಪ್ರಭಾವ ಬೀಳೋ ಚಾನ್ಸಸ್ ಐತಿ. ಅದ ಕಾರಣ ಎಷ್ಟಾಗ್ತೈತೆ ಅದು ಜಲ್ದಿ ಟ್ರೇಡ್ ಡೀಲ್ ಆದ್ರನ ಒಳ್ಳೇದಂತ ನಾವು ಅನ್ಬೋದು. ಅದ್ರದನ್ನ ಹಾದಿ ನಮ್ಮ ಸ್ಟಾಕ್ ಮಾರ್ಕೆಟ್ ಕಾಯತೈತ್ರಿ ವೀಕ್ಷಕರೇ. ಏನ್ರಿ ಒಂದು ಟ್ರೇಡ್ ಡೀಲ್ ಆತಂತಂದ್ರೆ ಚಲೋ, ನಮ್ಮ ಸ್ಟಾಕ್ ಮಾರ್ಕೆಟ್ ಇಲ್ಲಿಂದ ಮತ್ತೆ ಕಂಟಿನ್ಯೂ ಏರ್ಕೊಂತ ಹೋಗ್ತೈತಿ. ಏನ್ರಿ ಆಗಲಿಲ್ಲ ಇಪ್ಪತ್ತಾರು ಪರ್ಸೆಂಟೇಜ್ ಮತ್ತೆ ಟೆರಿಫ್ ಹಚ್ಚಿರಂತಂದ್ರೆ ನಮ್ಮ ಸ್ಟಾಕ್ ಮಾರ್ಕೆಟ್ ಈ ಲೆವೆಲ್ದಿಂದನೂ ಸ್ವಲ್ಪ ಕೆಳಗೆ ಬರೋ ಸಾಧ್ಯತೆ ಹೆಚ್ಚೈತಿ. ಇದು ನಿಮ್ದು ತಲೆಯಾಗಿರ್ಲಿ. ಇದ ಒಂದು ನ್ಯೂಸ್ ಐತ್ರಿ, ಯಾರು ಯೂಟ್ಯೂಬರ್ ಇದ್ರ ಬಗ್ಗೆ ಡೀಟೇಲ್ದಾಗ ತಿಳಿಸುವಲ್ರ ನಾ, ಬಟ್ ಎಲ್ಲ ಡೀಟೇಲ್ದಾಗ ನಿಮಗೆ ತಿಳಿಸೇನಿ ಅಂತ ನನಗೆ ಅನಿಸ್ತೈತಿ ವೀಕ್ಷಕರೇ. ಮತ್ತೊಂದೇನಂತಂದ್ರೆ ಏನ್ರಿ ಇದ್ದ ಟೆರಿಫ್ ಹಚ್ಚಿರಂತಂದ್ರೆ ಡೊನಾಲ್ಡ್ ಟ್ರಂಪ್ ಅವ್ರ ಯಾವ್ಯಾವ ಸೆಕ್ಟರ್ಗೆ ಹೆಚ್ಚು ಕೆಟ್ಟ ಪ್ರಭಾವ ಬೀಳ್ತೈತಿ, ಯಾವ್ಯಾವ ಸೆಕ್ಟರ್ದಿಂದ ನಾವು ದೂರ ಇರ್ಬೇಕಂತ ಅದ್ರ ಬಗ್ಗೆ ತಿಳ್ಕೊಳ್ಳೋಣ. ಒಂದನೇ ಮೇನ್ ಸೆಕ್ಟರ್ ಯಾವ್ದಂತಂದ್ರೆ ಟೆಕ್ಸ್ಟೈಲ್. ಇಂಡಿಯಾದಿಂದ ಯು ಎಸ್ಗೆ ಭಾಳ ಟೆಕ್ಸ್ಟೈಲ್ ವೀಕ್ಷಕರು ಎಕ್ಸ್ಪೋರ್ಟ್ ಮಾಡ್ತೀವಿ. ಏನ್ರಿ ಟೆರಿಫ್ ಹಚ್ಚಿರಂತಂದ್ರೆ ಒಂಬತ್ತು ಜುಲೈಗೆ ನಮ್ಮ ಭಾರತಕ್ಕೆ ಟೆಕ್ಸ್ಟೈಲ್ ಸೆಕ್ಟರ್ದು ಎಲ್ಲ ಸ್ಟಾಕ್ಗಳು ಭಾಳ ಬೀಳೋ ಸಾಧ್ಯತೆ ಐತಿ, ಇವಕ್ಕೆ ಭಾಳ ಕೆಟ್ಟ ಪ್ರಭಾವ ಬೀಳೋ ಸಾಧ್ಯತೆ ಐತಿ. ಮತ್ತು ಎರಡನೇ ಸೆಕ್ಟರ್ ಫಾರ್ಮಾ. ಫಾರ್ಮಾ ಅಂದರೆ ಎಲ್ಲ ಫಾರ್ಮಾ ಕಂಪ್ನಿಗಳು ಅನ್ನಂಗಿಲ್ಲ, ಯು ಎಸ್ಗೆ ಯಾವ ಹೆಚ್ಚು ಎಕ್ಸ್ಪೋರ್ಟ್ ಮಾಡ್ತಾವೆ ಫಾರ್ಮಾ ಕಂಪ್ನಿಗಳು ಅವಕ್ಕೆ ವೀಕ್ಷಕರೇ ಏನ್ರಿ ಡೊನಾಲ್ಡ್ ಟ್ರಂಪ್ ಅವ್ರು ಟೆರಿಫ್ ಹಚ್ಚಿರಂತಂದ್ರೆ ಭಾಳ ಕೆಟ್ಟ ಪ್ರಭಾವ ಬೀಳೋ ಸಾಧ್ಯತೆ ಐತಿ. ಮತ್ತೊಂದು ಲೆದರ್ ಸೆಕ್ಟರ್. ಇವು ಮೂರು ಸೆಕ್ಟರ್ ಮ್ಯಾಗ ನಿಮ್ಮದು ಕಣ್ಣಿರ್ಬೇಕು. ಇವು ಮೂರು ಸೆಕ್ಟರ್ಗೆ ಈ ಟೆರಿಫ್ದಿಂದ ಭಾಳ ಕೆಟ್ಟ ಪ್ರಭಾವ ಬೀಳೋ ಸಾಧ್ಯತೆ ಐತಿ. ಅನಾನ ನಿಮ್ಮ ಕಡೆ ಅವರೇ ಇವು ಮೂರು ಸೆಕ್ಟರ್ದು ಸ್ಟಾಕ್ಗಳಿದ್ರ ಇದು ನ್ಯೂಸನ್ನು ಟ್ರ್ಯಾಕ್ ಮಾಡ್ಕೊಂತಿರ್ಬೇಕು ಏನಾಗತೈತಿ. ಬಟ್ ಏನ್ರೆ ಡೀಲ್ ಆತಂತಂದ್ರೆ ಎರಡು ದೇಶ ನಡಕ ಇವ ಮೂರು ಸೆಕ್ಟರ್ನು ವೀಕ್ಷಕರು ಭಾಳ ಇರೋ ಸಾಧ್ಯತೆ ಐತಿ. ಫಿಫ್ಟಿ ಫಿಫ್ಟಿ ಐತ್ರಿ. ಏನ್ರೆ ಟೆರಿಫ್ ಡೀಲ್ ಆತ್ ಯು ಎಸ್ ಕೂಡ ಇಂಡಿಯಾದಂತಂದ್ರೆ ಇವ ಮೂರು ಸೆಕ್ಟರ್ ಭಾಳ ಓಡ್ತಾವ, ಏನ್ರೆ ಆಗ್ಲಿಲ್ಲ ಅಂತಂದ್ರೆ ಇವ ಮೂರು ಸೆಕ್ಟರ್ಗಳು ಭಾಳ ಬೀಳ್ತಾವ. ಫಿಫ್ಟಿ ಫಿಫ್ಟಿ ಚಾನ್ಸ್ ಐತಿ. ಇದು ನಿಮ್ದ ತಲೆಯಾಗಿರ್ಲಿ ನೋಡ್ರಿ. ಇದ ಒಂದು ನ್ಯೂಸ್ ಸಂಬಂಧ ಇವತ್ತು ನಮ್ಮ ಮಾರ್ಕೆಟ್ ಈ ತರ ವೀಕ್ಷಕರೇ ಸೈಡ್ ವೇ ಹೋಗಾತೈತಿ ಅಥವಾ ಬಿದ್ರನು ಭಾಳ ಕಡಿಮೆ ಬೀಳುವತ್ತ, ಇದ ಒಂದು ನ್ಯೂಸ್ ಹಾದಿ ಕಾಯ್ತದಂತ ನಾವು ಅನ್ಬೋದು ನಾಲ್ಕೈದು ದಿನ ಆತ್ ನಮ್ಮ ಮಾರ್ಕೆಟ್. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋನಾಗ ನಿಮ್ಗೆ ಗುರ್ತ ಇರ್ಬೋದ ಮಾರ್ಕೆಟ್ ಎದಕ್ಕೆ ಸೈಡ್ ವೇನ ಉಳಿಯತೈತಿ ನಾಲ್ಕೈದು ದಿನ ಆತ. ಎದಕ್ಕಂತಂದ್ರೆ ಮೇನ್ ಒಂದು ನ್ಯೂಸ್ ಹಾದಿ ಕಾಯತೈತಿ. ಆ ನ್ಯೂಸ್ ಏನಂತಂದ್ರೆ ಡೊನಾಲ್ಡ್ ಟ್ರಂಪ್ ಟೆರಿಫ್. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಹೆಂಗೆ ಅನ್ಸುತ್ತಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ನಿಮಗೇನು ಅನಿಸ್ತೈತಿ ಟೆರಿಫ್ ಬಗ್ಗೆ ಅಂತಾನು ಕಮೆಂಟ್ ಸೆಕ್ಷನ್ನಾಗ ತಿಳಿಸ್ರಿ ನನ್ಗೆ. ಈ ವಿಡಿಯೋ ಚಲೋ ಅನ್ಸೋ ವಿಡಿಯೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲಿಯೋದಿದ್ರೆ ಡಿಸ್ಕ್ರಿಪ್ಷನ್ನಾಗ ಪ್ಲೇಲಿಸ್ಟ್ ಲಿಂಕ್ ಐತಿ, ಫ್ರೀನಾಗ ಡೀಟೇಲ್ದಾಗ ಭಾಳ ಸರಳವಾಗಿ ಫಂಡಮೆಂಟಲ್ ಅನಾಲಿಸಿಸ್ ಬಗ್ಗೆ ಕಲ್ಸೀನಿ. ಆ ವಿಡಿಯೋಗಳನ್ನು ನಾನು ಹೋಗಿ ನೋಡ್ರಿ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.